Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ ಪ್ರಿಯರೇ. ನಾವು ಕಲ್ವಾರಿ ಶಿಲುಬೆಯಲ್ಲಿ ನಾವು ನೋಡುವಾಗ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ದರಿದ್ರತನವನ್ನೆಲ್ಲ ಆತನು ಹೊತ್ತುಕೊಂಡಿದ್ದಾನೆ ಪ್ರಿಯರೇ. ಹೌದು, ದರಿದ್ರತನ ಎಂಬುವಂಥದ್ದು, ಸಾಲದಲ್ಲಿ ಬಾಳುವಂಥದ್ದು ಎಂಬುದು ಅದು ಒಂದು ಶಾಪ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಹಾಗಾದ್ರೆ ಈ ಎಲ್ಲ ಶಾಪಗಳಿಂದ ಕರ್ತನಾದ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ಆತನೇನು ಮಾಡಿದ್ದಾನೆ? ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಹೇಗೆ ನಾವು ಬಿಡುಗಡೆ ಕೊಟ್ಟಿದ್ದಾನೆ ಎಂಬುದಾಗಿ ನೋಡುವಾಗ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ಐಶ್ವರ್ಯ ಸಂಪನ್ನನಾಗಿದ್ದಾನೆ. ಆದರೆ ಕಲ್ವಾರಿ ಶಿಲುಬೆಯಲ್ಲಿ ಐಶ್ವರ್ಯ ಸಂಪನ್ನನಾದ ದೇವರು ನಮ್ಮ ಬಡತನವನ್ನು ಹೊತ್ತುಕೊಂಡು ನಮ್ಮನ್ನು ಆತನ ಸ್ಥಾನದಲ್ಲಿ ಆತನು ನಿಲ್ಲಿಸಿದ್ದಾನೆ. ನಮ್ಮನ್ನು ಆತನು ಐಶ್ವರ್ಯವಂತರನ್ನಾಗಿ ಮಾಡಿದ್ದಾನೆ ಪ್ರಿಯರೇ. ಇವತ್ತು ನಾವು ಬಡವರಲ್ಲ, ನಾವು ಐಶ್ವರ್ಯವಂತರಾಗಿದ್ದೇವೆ. ಆಮೇನ್. ಹಾಗಾದರೆ ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ನೋಡುವಂಥ ಸಂಗತಿ ಏನಂತಂದರೆ, ಆದಮ ಅವ್ವ ಪಾಪ ಮಾಡಿದ ನಿಮಿತ್ತ ಅವರಿಗೆ ಕರ್ತನ ದೇವರು ಅವರೊಟ್ಟಿಗೆ ಮಾತನಾಡುವಾಗ ಆತನು ಹೇಳ್ತಿದ್ದಾನೆ, ಈ ಭೂಮಿಯಲ್ಲಿ ಮುಳ್ಳುಗಳು ಉತ್ಪತ್ತಿಯಾಗುತ್ತದೆ ಎಂಬುದಾಗಿ, ಮುಳ್ಳುಗಳು ಬೆಳೀಲಿಕ್ಕೆ ಆರಂಭವಾಗುತ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಆದಿಕಾಂಡ 3ನೇ ಅಧ್ಯಾಯ 18ನೇ ವಚನ ಹೇಳುತ್ತೆ, ಈ ಭೂಮಿಯಲ್ಲಿ ಮುಳ್ಳು ಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು ಎಂಬುದಾಗಿ. ಹಾಗಾದರೆ ಮುಳ್ಳು ಗಿಡಗಳು ಬೆಳೆಯುವಂಥದ್ದು ಎಂಬುದಾಗಿ ನೋಡ್ತೇವೆ. ಹಾಗಾದರೆ ಆ ಮುಳ್ಳು ಎಂಬುವಂಥದ್ದು ಯಾವುದಕ್ಕೆ ಸೂಚಿಸ್ತದೆ ಅಂತಂದರೆ, ಅದು ಒಂದು ದರಿದ್ರತನ, ಒಂದು ಶಾಪ ಎಂಬುದಾಗಿ ನಾವು ನೋಡ್ಬೋದು ಪ್ರಿಯರೇ. ಈ ಒಂದು ಯಾವ ಭೂಮಿಯಲ್ಲಿ ಮನುಷ್ಯ ಬೆವರು ಸುರಿಸಿ ದುಡಿಬೇಕೆಂಬುದಾಗಿ ಶಾಪ ಬಂತು, ಆ ಒಂದು ಭೂಮಿಯಲ್ಲಿ ಹುಟ್ಟಿದಂಥ ಅದೇ ಮುಳ್ಳನ್ನು ಕರ್ತನಾದ ದೇವರು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ತಲೆಯಲ್ಲಿ ಆತನು ಹೊತ್ತುಕೊಂಡಿದ್ದಾನೆ. ಆಮೇನ್. ಹಾಗಾದರೆ ಆತನ ತಲೆಯಲ್ಲಿ ಆತನ ಏನು ಮಾಡಿದ್ದಾನೆ? ಆ ಮುಳ್ಳಿನ ಕಿರೀಟವನ್ನು ಧರಿಸುವುದರ ಮೂಲಕವಾಗಿ ನಮ್ಮ ದರಿದ್ರತನದ ಶಾಪವನ್ನು ಇವತ್ತು ನಾವು ಕೆಲವೊಂದು ಸಾರಿ ಹೇಳ್ತೇವೆ, ಇದು ನನ್ನ ಹಣೆ ಬರಹ, ಇದು ನನ್ನ ತಲೆಯ ಬರಹ, ಇದನ್ನು ಯಾರು ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ. ಆದರೆ ನೀವು ಇವತ್ತು ಸಂತೋಷ ಪಡ್ರಿ, ಕರ್ತನಾದ ದೇವರು ಕಲ್ವಾರಿ ಶಿಲುಬೆಯಲ್ಲಿ ನಿನ್ನ ಹಣೆಯ ಬರಹವನ್ನು ಆತನು ಬದಲಾವಣೆ ಮಾಡಿದ್ದಾನೆ. ಆಮೇನ್. ಯಾವಾಗಲೂ ನೀವು ಐಶ್ವರ್ಯವಂತರಾಗಿ ಇರಲಿಕ್ಕೋಸ್ಕರವಾಗಿ ಕರ್ತನಾದ ದೇವರು ಆತನು ಬಡವನಾಗಿ ನಿಮ್ಮನ್ನು ಐಶ್ವರ್ಯವಂತರನ್ನಾಗಿ ಆತನು ಮಾಡಿದ್ದಾನೆ ಪ್ರಿಯರೇ. ಇಲ್ಲಿ ಮುಳ್ಳು ಗಿಡಗಳು ಬೆಳೆದವು, ಅದನ್ನೇ ಕರ್ತನಾದ ಯೇಸು ಕ್ರಿಸ್ತನ ಏನು ಮಾಡಿದ ಅಂತಂದರೆ ಕಲ್ವಾರಿ ಶಿಲುಬೆಯಲ್ಲಿ ಆ ಮುಳ್ಳುಗಳನ್ನು ಹೊತ್ತುಕೊಂಡಿದ್ದಾನೆ. ಆತನು ಹೊತ್ತುಕೊಂಡು ನಿಮಗಿರುವಂಥ ಎಲ್ಲ ಸಂಕಟಗಳಿಂದ ಆತನೇನು ಮಾಡಿದ್ದಾನೆ? ಬಿಡುಗಡೆನ ಕೊಟ್ಟಿದ್ದಾನೆ. ನಾವು ನೋಡುವಾಗ ಕರ್ತನಾದ ಯೇಸು ಕ್ರಿಸ್ತನು ಅನೇಕರನ್ನ ಆತನು ಆಶೀರ್ವಾದ ಮಾಡಿದ್ದಾನೆ. ನೋಡ್ರಿ, ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಅನೇಕ ಭಕ್ತರು ಬರಿಗೈಯಲ್ಲಿ ಬಂದಿದ್ದಾರೆ. ಬರಿಗೈಯಿಂದ ಅವರು ತಂದೆಯ ಮನೆಯನ್ನು ಬಿಟ್ಟು ಹೊರಟು ಬರುವಾಗ ಅವರನ್ನ ಎಲ್ಲರನ್ನ ಕರ್ತನಾದ ದೇವರು ಸಮೃದ್ಧಿಯಾಗಿ ಅವರನ್ನು ಆಶೀರ್ವಾದ ಮಾಡಿದ್ದಾನೆ ಪ್ರಿಯರೇ. ಹೌದು, ಇವತ್ತು ನಮಗೂ ಅದೇ ಒಂದು ಲೈಫನ್ನು ಇಟ್ಟಿದ್ದಾನೆ. ನಾವು ಯಾವಾಗಲೂ ಏನು ಮಾಡ್ತೀವಿ ಅಂತಂದರೆ ಅದೇ ಶಾಪದಲ್ಲೇ ನಾವು ಇದ್ದು ಬಿಡ್ತೇವೆ. ಐಶ್ವರ್ಯ ಅನ್ನೋಂಥದ್ದು ನಮಗೆ ಬೇಡ. ಅಂದರೆ ಕ್ರಿಶ್ಚಿಯಾನಿಟಿ ಅನ್ನುವಂಥದ್ದು ಏನಂತಂದರೆ ಇವತ್ತು ನಾವು ಇಲ್ಲಿ ಇರ್ತೇವೆ ಭೂಲೋಕದಲ್ಲಿ, ನಾಳೆ ನಾವು ಏನಾಗ್ತೀವಿ ಅಂತಂದರೆ ಒಂದು ವೇಳೆ ನಮಗೆ ಮರಣ ಬರ್ಬೋದು, ನಾವು ಎತ್ತಲ್ಪಡ್ತೇವೆ, ನಮಗೆ ಇದು ಶಾಶ್ವತ ಅಲ್ಲ. ಅದು ನಿಜನೇ ಇಲ್ಲ ನಿಜನೇ ಪ್ರಿಯರೇ. ಆದರೆ ಒಂದು ಏನಂತಂದರೆ ನಾವು ತಿಳ್ಕೊಳ್ಬೇಕಾದದ್ದು ಒಂದು, ನಾವು ಈ ಭೂಮಿಯಲ್ಲಿ ಇರುವಾಗಲೇ ನಾವು ಐಶ್ವರ್ಯವಂತರಾಗಿ ಇರಬೇಕೆಂಬುದಾಗಿ ಕಲ್ವಾರಿ ಶಿಲುಬೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತು ಮುಳ್ಳಿನ ಕಿರೀಟವನ್ನು ಆತನು ಧರಿಸಿದ್ದಾನೆ ಪ್ರಿಯರೇ. ಹಾಗಾದರೆ ಆತನು ಅದನ್ನು ಹೊತ್ತುಕೊಂಡನ್ನು, ಆದರೆ ಇವತ್ತು ನಾವು ಹೊರುವಂಥ ಅಗತ್ಯತೆ ಇಲ್ಲ. ಆದರೆ ಇವತ್ತು ನಾವು ಏನು ಮಾಡ್ತಿದ್ದೀವಿ ಅಂತಂದರೆ ದರಿದ್ರತನವನ್ನು ನಾವು ಅದನ್ನು ಅಂಗೀಕಾರ ಮಾಡ್ಕೊಳ್ತಾ ಇದ್ದೇವೆ. ನಾವು ದರಿದ್ರತನವನ್ನು ಏನು ಮಾಡ್ತಿದ್ದೇವೆ, ಅಂಗೀಕಾರ ಮಾಡ್ಕೊಳ್ತಾ ಇದ್ದೇವೆ. ಇದು ನಾವು ಅಂಗೀಕಾರ ಮಾಡೋದ್ರಿಂದಲೇ ಏನಾಗಿದೆ ಅಂದರೆ ದರಿದ್ರತನ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದೆ ಪ್ರಿಯರೇ. ಹಾಗಾದರೆ ನಾವು ಆ ರೀತಿಯಾಗಿ ಇರಬಾರ್ದು. ಅಬ್ರಾಹ್ಮನನ್ನು ಆಶೀರ್ವಾದ ಮಾಡುವಾಗ, ಯಾಕೋಬನನ್ನು ಆಶೀರ್ವಾದ ಮಾಡುವಾಗ, ಈಸಾಕನನ್ನು ಆಶೀರ್ವಾದಿಸುವಾಗ ಕರ್ತನಾದ ದೇವರು ಅವರು ಬರಿಗೈಯಲ್ಲಿ ಹೊರಟು ಬರುವಾಗಲೇ ಕರ್ತನಾದ ದೇವರು ಏನು ಮಾಡಿದ, ಅವರಿಗೆ ಸಮೃದ್ಧಿಯನ್ನು ಆತನು ಕೊಟ್ಟಿದ್ದಾನೆ ಎಂಬುದಾಗಿ ನೋಡ್ತೇವೆ. ಅವರೆಲ್ಲರೂ ಐಶ್ವರ್ಯವಂತರಾಗಿ ಬಾಳಿದರು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಇವತ್ತು ಅನೇಕ ಸಭೆಗಳಲ್ಲಿ ಐಶ್ವರ್ಯ ಒಳ್ಳೆಯದಲ್ಲ, ಹಣ ಒಳ್ಳೆಯದಲ್ಲ, ಹಣ ಬಂದು ದುರಾಸೆಗೆ, ಎಲ್ಲ ದುರಾಸೆಗೆ ಏನಂತಂದರೆ ಆಸ್ಪದ ಆಗುತ್ತೆ, ಇಲ್ಲ ಹಣದ ಆಸೆ ಕ್ರೈಸ್ತರಿಗೆ ಇರಬಾರ್ದು ಅಂತ ಬೋಧನೆಗಳು ಇರುತ್ತೆ ಪ್ರೇರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇವತ್ತು ಬೋಧನೆ ಕೊಡುವಂಥ ಸಭಾಪಾಲಕರಾಗಿರ್ಬೋದು, ಸೇವಕರುಗಳಾಗಿರ್ಬೋದು, ನೀವು ಅವರನ್ನು ನೋಡೋದಾದರೆ ಅವರೆಲ್ಲರೂ ಹೇಗಿದ್ದಾರೆ ಅಂತಂದರೆ ಅವರೆಲ್ಲ ನಾರ್ಮಲ್ ಆಗಿ ಇಲ್ಲ. ಅವರೆಲ್ಲರೂ ನೋಡ್ರಿ, ವಿಶ್ವಾಸಿಗಳಿಗೆ ಹೇಳ್ತಾ ಇರ್ತಾರೆ ಅವರೆಲ್ಲ. ವಿಶ್ವಾಸಿಗಳು ಹೇಗಿರ್ತಾರೆ ಅಂತಂದರೆ ದಿನದ ಕೂಲಿಯಲ್ಲೇ ಅವ್ರು ಬದುಕ್ತಾ ಇರ್ತಾರೆ. ಬಟ್ ಅದೇ ಸೇವಕರನ್ನು ನೋಡುವಾಗ ಅವ್ರು ಏನಾಗಿರ್ತಾರೆ ಅಂತಂದರೆ ಅವರು ಚೆನ್ನಾಗಿ ಬೆಳೆದಿರ್ತಾರೆ, ಒಳ್ಳೆ ಮನೆಗಳಿರುತ್ತೆ, ಒಳ್ಳೆ ಬಂಗ್ಲೆಗಳನ್ನ ಕಟ್ಟಿಸ್ಕೊಂಡಿರ್ತಾರೆ, ಒಳ್ಳೆಯ ಮನೆಗಳನ್ನು ಕಟ್ಟಿಸ್ಕೊಂಡಿರ್ತಾರೆ, ಒಳ್ಳೆ ಕಾರ್ಗಳು, ಒಳ್ಳೆಯ ವಸ್ತ್ರಗಳನ್ನು ಅವ್ರು ಧರಿಸಿಕೊಂಡಿರ್ತಾರೆ, ಒಳ್ಳೆ ಹೈಫೈ ಲೈಫನ್ನು ಅವ್ರು ಜೀವಿಸ್ತಾ ಇರ್ತಾರೆ ಅಲ್ವಾ. ನೋಡ್ರಿ, ಅವರೇ ಹೇಳ್ತಾರೆ ಹಣ ಏನಂತಂದರೆ ಆ ಹಣವನ್ನು ನಾವು ಶೇಖರಿಸಬಾರ್ದು, ಹಣದ ಮೇಲೆ ಆಸೆ ಇಡಬಾರ್ದು ಅಂತ. ಆದರೆ ಅವರಿಗೆ ಮಾತ್ರ ಹಣ ಬರ್ತಾನೆ ಇರುತ್ತಲ್ವ. ಹಾಗಾದರೆ ಅವರು ಒಂದು ಲೈಫಲ್ಲಿ ಅವ್ರೇನು ಮಾಡ್ತಾರೆ, ಐಶ್ವರ್ಯವಂತದಲ್ಲಿ ಅವ್ರು ನಡೀತಾ ಇರ್ತಾರೆ, ವಿಶ್ವಾಸಿಗಳು ಮಾತ್ರ ಇದನ್ನು ಕೇಳಿ ಹಾಗೆ ಕುಳಿತುಕೊಂಡಿರ್ತಾರೆ. ಆ ರೀತಿಯಾಗಿ ಇರಲಿಕ್ಕೆಲ್ಲ ಪ್ರಿಯರೇ ನಮ್ಮನ್ನು ಕರೆದಿದ್ದು. ಸತ್ಯವನ್ನು ನೀವು ತಿಳ್ಕೊಳ್ರಿ. ಕರ್ತನಾದ ಯೇಸು ಕ್ರಿಸ್ತನು ಬರೀ ಸೇವಕರನ್ನು ಮಾತ್ರ ಆಶೀರ್ವದಿಸಿ ಅವರಿಗೆ ಮಾತ್ರ ಒಂದು ಕಾರೋ ಬಂಗ್ಲೆನೋ ಕೊಡ್ಲಿಕ್ಕಾಗಿ ಕರ್ತನಾದ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸಿಲ್ಲ. ಪ್ರತಿ ವಿಶ್ವಾಸಿಯು ಅವರೇನಾಗಿರ್ಬೇಕು ಅಂತಂದರೆ ಕ್ರಿಸ್ತನ ಐಶ್ವರ್ಯದಲ್ಲಿ, ದೈವಿಕವಾದಂಥ ಐಶ್ವರ್ಯದಲ್ಲಿ ನಡೀಬೇಕೆಂಬುದಾಗಿಯೇ ಕರ್ತನಾದ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ಆತನ ಪ್ರಾಣವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಹೌದು, ಇವತ್ತು ಈ ಸತ್ಯತೆ ನಿಮ್ಮ ಒಳಗೆ ಹೋಗಲಿ. ಮನಸ್ಸು ಹೊಸದಾಗುವಾಗ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ರೂಪಾಂತರ ಹೊಂದುವಂಥದ್ದಾಗಿರುತ್ತೆ ಪ್ರಿಯರೇ. ಇವತ್ತು ಧೈರ್ಯವಾಗಿ ನೀವು ಕರ್ತನ ಬಳಿಗೆ ಕೇಳ್ರಿ, ಕರ್ತನೇ, ನೀನು ಕಲ್ವಾರಿ ಶಿಲುಬೆಯಲ್ಲಿ ಅಪ್ಪ ನನ್ನ ದರಿದ್ರತನದ ಶಾಪವನ್ನು ನೀನು ಹೊತ್ತುಕೊಂಡಿದ್ಯಾ, ಮುಳ್ಳಿನ ಕಿರೀಟವನ್ನು ನೀನು ಹೊತ್ತುಕೊಂಡಿದ್ಯಾ ಸ್ವಾಮಿ. ಹಾಗಾದರೆ ಅದು ನಿಜ ಅಂತಂದರೆ ನಾನು ಸಹ ಸಾಲದಲ್ಲಿ ನಾನಿರೋದಿಲ್ಲ ಸ್ವಾಮಿ, ಯಾಕಂದರೆ ನನ್ನನ್ನು ನೀನು ಐಶ್ವರ್ಯವಂತಳನ್ನಾಗಿ ನೀನು ಮಾಡ್ತೀಯ ಎಂಬುದಾಗಿ ನೀವು ಪ್ರಾರ್ಥಿಸುವಂಥವರಾಗಿರಿ ಪ್ರಿಯರೇ. ಹೌದು, ಇವತ್ತು ನಾವು ಪ್ರತಿ ಲೇಡೀಸನ್ನು ನಾವು ನೋಡುವಾಗ, ಲೇಡೀಸ್ ಯಾವಾಗಲೇ ನೋಡ್ರಿ, ಯಾವುದಾದ್ರೂ ಒಂದು ಅಡುಗೆ ಮಾಡುವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಯಾರಾದರೂ ಗೆಸ್ಟ್ ಬರ್ತಾರೆ, ಬಂದು ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ, ಹೇಗೆ ಮಾಡಿದ್ದೀರಾ ಈ ಅಡುಗೆ ಅಂತಂದರೆ, ಅಡುಗೆ ಮಾಡಿದಾಗ ಏನು ಹೇಳ್ತಾರೆ ಅಂತಂದರೆ, ಲೇಡೀಸ್ ಏನು ಹೇಳ್ತಾರೆ ಅಂತಂದರೆ, ಅಡುಗೆ ತುಂಬ ಚೆನ್ನಾಗಿತ್ತು ಅಂತಂದರೆ ಕೇಳಿದ್ರೆ ಸಾಕು, ಅವ್ರು ಏನು ಮಾಡ್ತಾರೆ, ಅದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಿದ್ದಾರೋ ಅದನ್ನು ವಿವರವಾಗಿ ಹೇಳಲಿಕ್ಕೆ ಆರಂಭಿಸ್ತಾರೆ ಅಲ್ವಾ. ಏನೇನು ಪದಾರ್ಥಗಳ ಒಂದನ್ನು ಅವರು ಮರೆತು ಹೋಗೋದಿಲ್ಲ. ಪ್ರತಿ ಒಂದನ್ನು ಯಾವಾಗ ಅವ್ರು ಎಷ್ಟೇ ವರ್ಷಗಳ ಹಿಂದೆ ಮಾಡಿದಂಥ ಅಡುಗೆನಾದ್ರೂ ಅವ್ರು ಏನು ಮಾಡ್ತಾರೆ, ವಿವರವಾಗಿ ಹೇಳ್ತಾ ಇರ್ತಾರೆ ಪ್ರಿಯರೇ. ಆದರೆ ಅದೆಲ್ಲ ಜ್ಞಾಪಕ ಇರುತ್ತೆ. ಆದರೆ ಸತ್ಯವೇದದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಐಶ್ವರ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ವಾಗ್ದಾನಗಳನ್ನು ನಮ್ಮ ಸಂಗಡ ಮಾತನಾಡಿದ್ದಾನೆ ಪ್ರಿಯರೇ. ಅದನ್ನೆಲ್ಲ ನೀವು ಸಮಯ ಇರುವಾಗ ತೆಗೀರಿ, ತೆಗೆದು ಏನು ಮಾಡಿರಿ, ಧ್ಯಾನಿಸ್ರಿ. ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ, ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ಐಶ್ವರ್ಯವನ್ನು ತಂದುಕೊಡುವಂಥದ್ದು ಎಂಬುದಾಗಿ. ಹಾಗಾದರೆ ಕರ್ತನಾದ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಿದ್ದಾನೆ. ಆಶೀರ್ವದಿಸೋದಕ್ಕೆ ಕಾರಣ ಏನಂತಂತಂದರೆ ನಾವೆಲ್ಲರೂ ಐಶ್ವರ್ಯದಲ್ಲಿ ಸೇರಬೇಕೆಂಬುದಾಗಿ. ಹಾಗಾದರೆ ನೀವು ಬಡವರಲ್ಲ, ನೀವು ಐಶ್ವರ್ಯವಂತರಾಗಿದ್ದೀರಾ ಪ್ರಿಯರೇ. ಇವತ್ತು ನೀವು ತಿಳಿದುಕೊಳ್ಳ್ರಿ, ನಾನು ಬಡತನದಲ್ಲಿ ಇರುವುದಕ್ಕಾಗಿ ನಾನು ಕರೆಯಲ್ಪಟ್ಟಿಲ್ಲ, ನಾನು ಐಶ್ವರ್ಯದಲ್ಲಿ ಇರುವುದಕ್ಕಾಗಿ ನಾನು ಕರೆಯಲ್ಪಟ್ಟಿದ್ದೇನೆ ಎಂಬಂಥ ಆತ್ಮವಿಶ್ವಾಸದೊಂದಿಗೆ ನೀವಿರುವಾಗ, ನೀವು ಯಾವಾಗ ಮಾತನಾಡ್ತೀರೋ ಕರ್ತನು ಏನನ್ನು ನನಗಾಗಿ ಇಟ್ಟಿದ್ದಾನೆ ಎಂಬುದಾಗಿ ಪ್ರತಿದಿನ ಅರಿಕೆಯನ್ನು ಮಾಡುವಾಗ ಕರ್ತನಾದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವಂತನಾಗಿದ್ದಾನೆ. ಕರ್ತನು ಇವತ್ತು ಕೊಡುವಂಥ ವಾಕ್ಯದ ಮುಖಾಂತರವಾಗಿ ಕರ್ತನು ನಿಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಇವತ್ತು ನೀವು ಬಡವರಲ್ಲ. ಇನ್ನು ಮುಂದೆ ನೀವು EMIಲಾಗಲಿ, ಸಾಲದಲ್ಲಾಗಲಿ, ಸಾಲದ ಬಾಧೆಯಲ್ಲಾಗಲಿ, ಕೊರತೆಯಲ್ಲಾಗಲಿ ನೀವು ಇನ್ನು ಮುಂದೆ ಜೀವಿಸುವುದಿಲ್ಲ. ಯಾಕೆಂದರೆ ನೀವು ಐಶ್ವರ್ಯವಂತರಾಗಿದ್ದೀರಾ. ಆಮೇಲೆ ಇವತ್ತು ಕರ್ತನಾದ ದೇವರು ತನ್ನ ಸ್ಥಾನವನ್ನು ನಿಮಗೆ ಕೊಟ್ಟಿದ್ದಾನೆ. ಇವತ್ತು ಆತನ ಸ್ಥಾನದಲ್ಲಿ ನೀವು ನಿಂತುಕೊಂಡಿದ್ದೀರಾ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇಲೆ.